ಆತ್ಮೀಯ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ 9ನೇ ತರಗತಿಯ ಗಣಿತ ಬುಕ್ ಪುಸ್ತಕದ ಭಾಗ 2ರಲ್ಲಿ ಬರ್ತಕ್ಕಂತಹ ತ್ರಿಭುಜಗಳ ಕುರಿತು ನಾವು ಅಧ್ಯಯನ ಮಾಡೋಣ. ಹಿಂದಿನ ಒಂದು ತರಗತಿಯಲ್ಲಿ ಬಾಕೋಬಾ ಸರ್ವಸಮತೆಯ ನಿಯಮದ ಕುರಿತು ಅಧ್ಯಯನ ಮಾಡಿವಿ. ಯಾರೂ ಇನ್ನೂ ಆ ವಿಡಿಯೋನ ನೋಡಿಲ್ಲ, ಆ ವಿಡಿಯೋ ನೋಡ್ಕೊಂಡು ಬಂದು ಈ ಒಂದು ವಿಡಿಯೋನ ನೋಡಿರಿ. ಈ ಒಂದು ವಿಡಿಯೋದಲ್ಲಿ ಬಾಕೋಬಾ ಸಿದ್ಧಾಂತದ ಸಮಸ್ಯೆಗಳ ಕುರಿತು ನಾವು ಅಧ್ಯಯನ ಮಾಡೋಣ. ಮೊದಲನೇದಾಗಿ ಏನಪ್ಪ ಅಂದರೆ ಅಭ್ಯಾಸ 7.1ರಲ್ಲಿ ಬರುವಂತಹ ಮೊದಲನೇ ಸಮಸ್ಯೆ ಯಾವುದಪ್ಪ ಅಂದರೆ, ಚತುರ್ಭುಜ ABCDಯಲ್ಲಿ AC is equal to AD, AC is equal to AD, ABಯು angle ಎಯನ್ನು ಅರ್ಧಿಸುತ್ತದೆ. AB ಅದಲ್ಲ, ಆ್ಯಂಗಲ್ ಎಯನ್ನು ಅರ್ಧಿಸುತ್ತದೆ. ತ್ರಿಭುಜ ABC ಸರ್ವಸಮ ABD ಅಂತೇಳಿ ಈ ತ್ರಿಭುಜ ಮತ್ತು ಈ ತ್ರಿಭುಜ ಏನನ್ನ ಸಮ ಅದಂತೇಳಿ ತೋರ್ಸಂತೇಳ್ಯಾರ. ಮತ್ತು ಇನ್ನೊಂದು ಏನು ಕೇಳ್ಯಾರ, BC ಮತ್ತು BDಗಳಿಗೆ ಸಂಬಂಧಿಸಿದಂತೆ ನೀವೇನು ಹೇಳುವಿರಿ? ಈ ಬಾಹು ಮತ್ತು ಈ ಬಾಹುಗೆ ಕುರಿತಂತೆ ನೀವು ಏನು ಹೇಳಿರಂತ ಒಂದು ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಸಮಸ್ಯೆಗೆ ಉತ್ತರವನ್ನು ಕಂಡುಕೊಳ್ಳೋಣ. ಇಲ್ಲ ನೋಡ್ರಿ, ಆಲ್ರೆಡಿ ನಾ ಬಿಡಿಸಿನ ಟೈಮ್ ಎಷ್ಟಾಗುತ್ತಾ. ಚತುರ್ಭುಜ ABCಯಲ್ಲಿ, ಚತುರ್ಭುಜ ABCDಯಲ್ಲಿ AC is equal to AD already ದತ್ತದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಏನದ? AC AD ಬಾಹುಗೆ ಸಮನಾಗಿರುವಂಥದ್ದು. ಅದೇ ಈ ಆ್ಯಂಗಲ್ ಎಯನ್ನು ಏನು ಮಾಡ್ತದ? ಆ್ಯಂಗಲ್ ಎಯನ್ನು AB ದ್ವಿಭಾಗಿಸುತ್ತದೆ. ಅಂದ್ರೆ ಎರಡು ಸಮಭಾಗಗಳನ್ನಾಗಿ ಮಾಡುವಂಥದ್ದು. ಆ್ಯಂಗಲ್ ಎಯನ್ನು AB ಎರಡು ಸಮಭಾಗಗಳನ್ನಾಗಿ ಮಾಡ್ತದ. ಆದರೆ ಸಾಧನೆ ಏನು ನಾವು ಸಾಧನೆ ಮಾಡಬೇಕಪ್ಪ ಅಂದ್ರೆ ಆ್ಯಂಗಲ್ ABC ಸರ್ವಸಮ ABD ಅಂತೇಳಿ ಸಾಧಿಸಬೇಕು. ಸಾಧನೆ ಏನು ನೋಡೋಣ. ತ್ರಿಭುಜ ABC ಮತ್ತು ABDಗಳಲ್ಲಿ, ಈ ತ್ರಿಭುಜ ಮತ್ತು ಈ ತ್ರಿಭುಜಗಳಲ್ಲಿ AC AD already ನೋಡಿವಿ. AC AD ಅನ್ನೋದು ಸಮಬಾಹುಗಳು. ಮತ್ತು angle CAB, angle CAB, CAB ಮತ್ತು BAD, ಹೌದಲ್ರಿ? ಇವೆರಡೂ ನೋಡಿರುವಂಥ ಸಂದರ್ಭದಾಗ ಏನಾಗ್ತದ? ಎರಡು ತ್ರಿಭುಜಗಳಲ್ಲಿ ಸಾಮಾನ್ಯವಾದ ಬಾಹು ಯಾವುದಪ್ಪ ಅಂದರೆ AB AB. ಇಲ್ಲಿ AB AB ಅದ, ಉಭಯ ಸಾಮಾನ್ಯ ಬಾಹು ಎರಡೂ ತ್ರಿಭುಜಗಳಿಗೆ ಸಾಮಾನ್ಯವಾಗಿರ್ತಕ್ಕಂತಹ ಬಾಹುಗೆ ನಾವು ಉಭಯ ಸಾಮಾನ್ಯ ಬಾಹು ಅಂತೇಳಿ ಕರಿತೀವಿ. ಇಲ್ಲಿ ಎ ಬಿ ಎ ಬಿ ಅನ್ನೋದು ಉಭಯ ಸಾಮಾನ್ಯ. ಅದೇ ರೀತಿ ಏನೇನು ನಮ್ಗೆ ದೊರಕ್ತು? ಒಂದು ಬಾಹು, ಒಂದು ಕೋನ, ಇನ್ನೊಂದು ಒಂದು ಬಾಹು ದೊರಕ್ತು. ನಾವು ಹೇಳ್ಬೋದು ಯಾವ ಒಂದು ನಿಯಮ ಅಂತ. ನಾವು ಹಿಂದಿನ ಒಂದು ತರಗತಿಯಲ್ಲಿ ಅಧ್ಯಯನ ಮಾಡಿ ಯಾವ ನಿಯಮದ ಬಗ್ಗೆ? ಎಸ್, ಯಾವುದು? ಬಾಕೋಬ ಸರ್ವಸಮತೆಯ ನಿಯಮ. ಇದಕ್ಕೆ ಬಾಕೋಬ ಸರ್ವಸಮತೆಯ ನಿಯಮ ಗೊತ್ತಾಗ್ತದ, ಈ ಒಂದು ಎರಡು ತ್ರಿಭುಜಗಳು ಸಮವಾಗಿದಾವಂತೇಳಿ. ಅದೇ ರೀತಿ ಇನ್ನೊಂದು ಕ್ವಶನ್ಗಳು ಕೊಟ್ಟಾರ. BC is equal to BD ನೀವೇನು ಹೇಳಿದ್ರಿ ಅಂತ ಕೊಟ್ಟಾರ. BC is equal to BD ಅಂದರೆ ಈ ಒಂದು ಎರಡೂ ತ್ರಿಭುಜಗಳು ಸರ್ವಸಮ ಅದಾವಪ್ಪ ಅಂದ್ರೆ ಉಳಿಕೆದು ಯಾವುದೇ ಬಾಹು ಬರಲಿ, ಯಾವುದೇ ಕೋನ ಬರಲಿ, ಎಲ್ಲ ರೀತಿಯ ಒಂದು ಬಾಹುಗಳು ಸಮವಾಗಿರ್ತಾವಂತ ಹೇಳ್ಬೋದು. ಅಂದ್ರೆ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮನಾಗಿರ್ತವಂತ ಕೊಟ್ಟಾರ. ಇಷ್ಟೇ ನೋಡ್ರಿ, ಏನು ಪ್ರಾಬ್ಲಮ್ ಇಲ್ಲ, ಈ ಈಸಿ ಪ್ರಾಬ್ಲಮ್ ಅದ. ಇದೇ ರೀತಿ ಒಂದು ನನ್ನ ವಿಡಿಯೋಗಳನ್ನು ನೋಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಯಾವುದೇ ರೀತಿಯ ಒಂದು ನಿಮ್ಮ ಸಮಸ್ಯೆಗಳಿಗೆ ಪ್ರಾಬ್ಲಮ್ ಇದ್ರೆ, ಇದರಲ್ಲಿ ಏನಾದರೂ ತೊಂದರೆ ಇದ್ದರೆ ಕಾಮೆಂಟ್ ಮಾಡಿರಿ. ನಮಸ್ಕಾರಗಳು.